ದೆಹಲಿಯಲ್ಲಿ ಇಂದಿನಿಂದ ಇದೇ ಒಂಬತ್ತರವರೆಗೆ ನಡೆಯಲಿರುವ ಸರಸ್ ಆಜೀವಿಕ ಆಹಾರ ಉತ್ಸವವನ್ನು ಕೇಂದ್ರ ಗ್ರಾಮೀಣಾಭಿವೃದ್ಧಿ ಹಾಗೂ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಉದ್ಘಾಟಿಸಲಿದ್ದಾರೆ. ದೇಶಾದ್ಯಂತ ಇಪ್ಪತ್ತೈದು ರಾಜ್ಯಗಳ ಸುಮಾರು ಮುನ್ನೂರು ಲಖ್ಪತಿ ದೀದಿಗಳು ಹಾಗೂ ಸ್ವಸಹಾಯ ಗುಂಪುಗಳ ಮಹಿಳೆಯರು ಈ ಉತ್ಸವದಲ್ಲಿ ಭಾಗವಹಿಸಲಿದ್ದಾರೆ. ಒಟ್ಟು ಅರವತ್ತೆರಡು ಮಳಿಗೆಗಳಿದ್ದು, ಈ ಪೈಕಿ ಐವತ್ತು ಮಳಿಗೆಗಳು ನೇರ ಆಹಾರ ನೀಡಲಿವೆ. ಉಳಿದ ಹನ್ನೆರಡು ಮಳಿಗೆಗಳು ಉತ್ಸವದಲ್ಲಿ ನೈಸರ್ಗಿಕ ಆಹಾರ ಉತ್ಪನ್ನಗಳನ್ನು ಪೂರೈಸಲಿವೆ. ಹರಿಯಾಣ, ಅರುಣಾಚಲ ಪ್ರದೇಶ, ಮಹಾರಾಷ್ಟ್ರ, ಕೇರಳ, ಅಸ್ಸಾಂ, ಉತ್ತರ ಪ್ರದೇಶ, ಉತ್ತರಾಖಂಡ, ಗೋವಾ ಮತ್ತು ಗುಜರಾತ್ ಸೇರಿದಂತೆ ವಿವಿಧ ರಾಜ್ಯಗಳು ಆಹಾರ ಉತ್ಸವದಲ್ಲಿ ಪಾಲ್ಗೊಳ್ಳಲಿವೆ ಎಂದು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ತಿಳಿಸಿದೆ. ದೆಹಲಿ ಮತ್ತು ನೆರೆಯ ನಗರಗಳಾದ್ಯಂತದ ಪ್ರವಾಸಿಗರಿಗೆ ದೇಶದ ವೈವಿಧ್ಯಮಯ ಆಹಾರ ಸಂಸ್ಕೃತಿ ಮತ್ತು ಸಾಮಾಜಿಕ ರಚನೆಯನ್ನು ಪ್ರದರ್ಶಿಸುವ ಐನೂರಕ್ಕೂ ಹೆಚ್ಚು ವಿಶೇಷ ಖಾದ್ಯಗಳನ್ನು ಸವಿಯಲು ಈ ಉತ್ಸವ ಅವಕಾಶ ಒದಗಿಸಿದೆ.